ಸ್ನೇಹಿತರೆ, ವಿಜಯದಶಮಿ ಹಬ್ಬವನ್ನು ನವರಾತ್ರಿ ಅಂತಲೇ ಕರೆಯುತ್ತಾರೆ. ಈ ಹಬ್ಬದಲ್ಲಿ ದೇವಿ ದುರ್ಗೆಯ ಒಂಬತ್ತು ಅವತಾರಗಳನ್ನು ಪೂಜಿಸುತ್ತಾರೆ. ಈ ಒಂಬತ್ತು ಅವತಾರಗಳು ತಾಯಿಯ ಶಕ್ತಿ, ಕರುಣೆ, ಜ್ಞಾನ, ಧೈರ್ಯ, ಸಮೃದ್ಧಿ ಮತ್ತು ವಿಜಯವನ್ನು ಸಂಕೇತಿಸುತ್ತದೆ. ಒಂಬತ್ತು ದೇವಿಯ ಅವತಾರಗಳು ಮತ್ತು ಮಹತ್ವ. ಶೈಲಪುತ್ರಿ. ಪರ್ವತರಾಜ ಹಿಮವಾನನ ಪುತ್ರಿಯಾಗಿ ಜನಿಸಿದ ಈ ರೂಪ ಭೂಮಿಯ ಶಕ್ತಿಯನ್ನು ಸೂಚಿಸುತ್ತದೆ. ಬದುಕಿನಲ್ಲಿ ನೆಲೆ, ಸ್ಥೈರ್ಯ ಮತ್ತು ಆಸ್ತಿ ನೀಡುವ ತಾಯಿ. ಎರಡನೇ ಅವತಾರ ಬ್ರಹ್ಮಚಾರಿಣಿ. ತಪಸ್ಸಿನ ರೂಪ, ಜ್ಞಾನ, ಧೈರ್ಯ, ಸನ್ಮಾರ್ಗದಲ್ಲಿ ನಡೆಯುವ ಶಕ್ತಿ ನೀಡುವ ಸ್ವರೂಪ. ಕಠಿಣ ಪರಿಸ್ಥಿತಿಗಳಲ್ಲಿ ಸಹ ಶಾಂತ ಮನಸ್ಸು ಬೆಳೆಸಲು ಪ್ರೇರಣೆ. ದೇವಿಯ ಮೂರನೇ ರೂಪ ಚಂದ್ರಘಂಟೆ. ಗಂಟೆಯಾಕಾರದ ಚಂದ್ರನನ್ನು ತಲೆಯ ಮೇಲೆ ಧರಿಸುವ ಸ್ವರೂಪ. ಧೈರ್ಯ, ಭಯವನ್ನು ನೀಗಿಸುವ ಶಕ್ತಿ, ಕಷ್ಟಗಳ ಎದುರು ನಿಲ್ಲುವ ಶಕ್ತಿಯ ಸಂಕೇತ. ದೇವಿಯ ನಾಲ್ಕನೇ ಅವತಾರ ಕುಷ್ಕುಂದ. ಸೃಷ್ಟಿಕರ್ತೆಯ ಶಕ್ತಿ, ತನ್ನ ನಗುಮುಖದಿಂದಲೇ ಬ್ರಹ್ಮಾಂಡವನ್ನು ಸೃಷ್ಟಿಸಿದ ತಾಯಿ. ಜೀವನದಲ್ಲಿ ಸಂತೋಷ, ಶಕ್ತಿ ಮತ್ತು ಆರೋಗ್ಯವನ್ನು ನೀಡುವ ಸ್ವರೂಪ. ದೇವಿಯ ಐದನೇ ಅವತಾರ ಸ್ಕಂದಮಾತೆ. ಕುಮಾರಸ್ವಾಮಿ ಅಥವಾ ಸ್ಕಂದನ ತಾಯಿ ಮಮತೆಯ ಪ್ರತೀಕ. ತಾಯಿಯ ರಕ್ಷಣೆ, ಕರುಣೆ, ಮಕ್ಕಳ ಕಲ್ಯಾಣಕ್ಕಾಗಿ ಪ್ರಾರ್ಥಿಸುವ ಸ್ವರೂಪ. ದೇವಿಯ ಆರನೇ ರೂಪ ಕಾತ್ಯಾಯಿನಿ. ಅಸುರರ ನಾಶಕಿಯಾಗಿರುವ ಶಕ್ತಿಯ ರೂಪ. ದುಷ್ಟರ ನಾಶ, ಸತ್ಪ್ರವೃತ್ತಿಯ ಜಯ, ಮಹಿಳೆಯರಿಗೆ ಧೈರ್ಯ ಮತ್ತು ಶೌರ್ಯ ನೀಡುವ ದೇವಿ. ದೇವಿಯ ಏಳನೇ ರೂಪ ಕಾಲರಾತ್ರಿ. ಉಗ್ರ ಸ್ವರೂಪ, ಎಲ್ಲ ಅಂಧಕಾರವನ್ನು ದೂರ ಮಾಡುವ ಶಕ್ತಿ, ಭಯ, ಅಜ್ಞಾನ, ದೌರ್ಬಲ್ಯಗಳನ್ನು ನಾಶ ಮಾಡುವ ದೇವಿ. ದೇವಿಯ ಎಂಟು ಮತ್ತು ಒಂಬತ್ತನೇ ಅವತಾರಗಳು ಮಹಾಗೌರಿ ಮತ್ತು ಸಿದ್ಧಿದಾತ್ರಿಯೇ. ಶುದ್ಧತೆ, ಮಂಗಳ, ಸೌಂದರ್ಯ ರೂಪ. ಮನಸ್ಸಿನಲ್ಲಿ ಶಾಂತಿ, ಶುದ್ಧತೆ ಹಾಗೂ ಸಂತೋಷ ನೀಡುವ ಶಕ್ತಿ ಮಹಾಗೌರಿಯದು. ಸಿದ್ಧಿ, ಜ್ಞಾನ ಮತ್ತು ದೈವಿಕ ಶಕ್ತಿಯ ಸ್ವರೂಪ. ಭಕ್ತರಿಗೆ ಆತ್ಮಜ್ಞಾನ, ಮೋಕ್ಷ ಮತ್ತು ಶ್ರೇಷ್ಠ ಸಾಧನೆಗಳನ್ನು ನೀಡುವ ದೇವಿ ಸಿದ್ಧಿದಾತ್ರಿಯೇ. ಹಬ್ಬದ ಮಹತ್ವ. ಈ ಒಂಬತ್ತು ದಿನಗಳಲ್ಲಿ ದೇವಿಯ ಪ್ರತಿಯೊಂದು ಅವತಾರಗಳನ್ನು ಪೂಜಿಸುವುದು ಎಂದರೆ ನಮ್ಮೊಳಗಿನ ದೌರ್ಬಲ್ಯಗಳನ್ನು ಜಯಿಸಿ ಶಕ್ತಿ, ಧೈರ್ಯ ಮತ್ತು ಜ್ಞಾನ ಬೆಳೆಸುವುದು. ದಸರೆಯ ದಿನ ಮಹಿಷಾಸುರನನ್ನು ಸಂಹರಿಸಿ ದೇವಿ ವಿಜಯದ ದಿನ. ಆದ್ದರಿಂದ ಇದನ್ನು ವಿಜಯದಶಮಿ ಎಂದು ಕರೆಯುತ್ತಾರೆ.
ಸ್ನೇಹಿತರೆ, ಈ ಹಬ್ಬವು ಸತ್ಯದ ವಿಜಯ, ಅಸತ್ಯದ ಮೇಲಿನ ಜಯ ಎಂಬ ಸಂದೇಶವನ್ನು ಕೊಡುತ್ತದೆ. ವಿಜಯದಶಮಿ ಹಬ್ಬ ನಮಗೆ ಧೈರ್ಯ, ಶಕ್ತಿ, ಜ್ಞಾನ ಮತ್ತು ಜೀವನದಲ್ಲಿ ವಿಜಯವನ್ನು ತಂದುಕೊಡಲಿ. ನಮ್ಮ ಧನ್ಯವಾದಗಳು ಸ್ನೇಹಿತರೆ.